ಕೊಡಗಿನ ಆಸ್ಪತ್ರೆ, ಪ್ರವಾಸಿ ತಾಣಗಳಲ್ಲಿನ ಮೂಲಭೂತ ಸಮಸ್ಯೆಗಳನ್ನು ಬಗೆಹರಿಸಬೇಕು. ವಸತಿ ರಹಿತ ಬಡ ಜನರಿಗೆ ಮನೆಗಳ ಹಸ್ತಾಂತರ, ಟ್ರಾಫಿಕ್ ಜಾಮ್ ತಡೆಗೆ ಕ್ರಮ ಕೈಗೊಳ್ಳಬೇಕೆಂದು ಕೊಡಗು ಜಿಲ್ಲಾ ಪ್ರಜಾ ಪರಿವರ್ತನಾ ವೇದಿಕೆ ಆಗ್ರಹಿಸಿದೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ವೇದಿಕೆಯ ಅಧ್ಯಕ್ಷ ಎಚ್.ಎಸ್. ಮುತ್ತಪ್ಪ, ಸುಂಟಿಕೊಪ್ಪ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರ ಕೊರತೆ ಇದ್ದು, ಹಗಲು ಮತ್ತು ರಾತ್ರಿ ಪಾಳಿಯಲ್ಲಿ ಖಾಯಂ ವೈದ್ಯರನ್ನು ನೇಮಿಸಬೇಕು. ಸುಂಟಿಕೊಪ್ಪ ಸೇರಿದಂತೆ ಜಿಲ್ಲೆಯ ಹೋಬಳಿ ಹಂತದ ಆಸ್ಪತ್ರೆಗಳಲ್ಲಿ ಪೋಸ್ಟ್‌ಮಾರ್ಟಂ ವ್ಯವಸ್ಥೆ ಕಲ್ಪಿಸಬೇಕೆಂದು ಒತ್ತಾಯಿಸಿದರು. ಮಡಿಕೇರಿ ಕುಶಾಲನಗರ ಹೆದ್ದಾರಿ ಬದಿಯ ಕುರುಚಲು ಕಾಡು ಕಡಿದು ಅಪಘಾತ ಉಂಟಾಗದಂತೆ ತಡೆಯಬೇಕು. ಈ ಸಂಬಂಧ ಹೆದ್ದಾರಿ ಪ್ರಾಧಿಕಾರ ಅಥವಾ ಸ್ಥಳೀಯ ಗ್ರಾಮ ಪಂಚಾಯಿತಿ ಕ್ರಮ ಕೈಗೊಳ್ಳಲು ಸಂಬಂಧಪಟ್ಟ ಸಚಿವರು ಸೂಚನೆ ನೀಡಬೇಕು. ರಸ್ತೆಯ ಗುಂಡಿ ಮುಚ್ಚಲು ಸೂಕ್ತ ನಿರ್ದೇಶನ ನೀಡಬೇಕು. ಸುಂಟಿಕೊಪ್ಪ ಮಾರ್ಗವಾಗಿ ವಾಹನಗಳ ಸಂಚಾರ ಹೆಚ್ಚಿರೋದ್ರಿಂದ ಸುಂಟಿಕೊಪ್ಪದಿಂದ ಗದ್ದೆಹಳ್ಳವರೆಗೆ ದ್ವಿಪಥ ರಸ್ತೆ ನಿರ್ಮಿಸಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕು ಎಂದರು. ಬಡ ಜನರು ವಾಸಕ್ಕಾಗಿ ಒತ್ತುವರಿ ಮಾಡಿಕೊಂಡ ಜಾಗವನ್ನು ಕಂದಾಯ ಅಥವಾ ಅರಣ್ಯ ಇಲಾಖೆಯಿಂದ ತೆರವುಗೊಳಿಸದೆ ಅವರಿಗೆ ಹಕ್ಕುಪತ್ರ ನೀಡಬೇಕು. 2018ರ ಪ್ರಕೃತಿ ವಿಕೋಪದಲ್ಲಿ ಮನೆ ಕಳೆದುಕೊಂಡ ಹಲವು ಸಂತ್ರಸ್ತರಿಗೆ ಸರ್ಕಾರದಿಂದ ಇನ್ನೂ ಮನೆ ಸಿಕ್ಕಿಲ್ಲ. ಮಾದಾಪುರದ ಜಂಬೂರು ಬಾಣೆ ಸೇರಿದಂತೆ ಇನ್ನಿತರ ಭಾಗದಲ್ಲಿ ಸರ್ಕಾರದಿಂದ ನಿರ್ಮಾಣಗೊಂಡ ಮನೆಗಳಲ್ಲಿ ಕೆಲವು ಕುಟುಂಬಗಳು ವಾಸವಿಲ್ಲ. ಅಂತಹ ಮನೆಗಳನ್ನು ಗುರುತಿಸಿ ಅರ್ಹ ಫಲಾನುಭವಿಗಳಿಗೆ ನೀಡಬೇಕೆಂದು ಮುತ್ತಪ್ಪ ಆಗ್ರಹಿಸಿದರು.
ಹಾಗಾಗಿ ಕಲಿ ಅಂತ ಕಳಿಸಿರ್ತಾರೆ. ಅವರು ಹಗಲು ಬಂದ್ಬಿಟ್ರೆ ರಾತ್ರಿ ಏನಾದ್ರು ಸೀರಿಯಸ್ ಡೆಲಿವರಿ ಆದರೆ ಅಲ್ಲಿ ಒಂದು ಆಯ ಮತ್ತು ಒಂದು ನರ್ಸ್ ಇರ್ತಾರೆ, ಎರಡು ಜನ ಇರ್ತಾರೆ ಅಷ್ಟೇ. ಸೀರಿಯಸ್ ಆದ ನಂತರ ಮಡಿಕೇರಿಗೆ ನೀವು ತಗೊಂಡೋಗಿ ಅಂತ ಹೇಳ್ತಾರೆ. ಈ ಥರ ಸುಮಾರು ಅಲ್ಲಿ ಕಾರ್ಮಿಕ ಏರಿಯಾ ಫುಲ್ಲು ಕಾರ್ಮಿಕ, ತಮಗೆಲ್ಲ ಗೊತ್ತಿರೋಂಗೆ ಬರೀ ಕಾರ್ಮಿಕ ಏರಿಯಾ. ಆ ಎಸ್ಟೇಟಿಂದ ಬರಬೇಕು. ಆ ಸಂದರ್ಭ ಏನು ಮಾಡಬೇಕು ಅಂತ ಈ ಸಮಸ್ಯೆ ಆಗಿದೆ. ಈಗ ಇದನ್ನು ನಾನು ಸರ್ಕಾರಕ್ಕೆ ಈಗಾಗಲೇ ಆರೋಗ್ಯ ಸಚಿವರು ಕೂಡ ಕಳಿಸಿದ್ದೆ. ಅದನ್ನು ಜಿಲ್ಲಾಧಿಕಾರಿಗೆ ಫಸ್ಟ್ ಕೇಳಿದಾಗ ಹೇಳ್ತಾರೆ, ಇದು ನಾನು ಮೂರನೇ ಸರಿ ಜಿಲ್ಲಾಧಿಕಾರಿನ ಭೇಟಿ ಮಾಡಿ ನಾವು ಮಾಡ್ತೀವಿ. ಎರಡನೇ ಸರಿ ಕೇಳುವಾಗ ಅವ್ರು ಹೇಳ್ತಾರೆ, ನೋಡ್ರಿ ಇಲ್ಲಿ ಡಾಕ್ಟರ್ಸೇ ಕೊಡಗಿಗೆ ಬರೋದಿಲ್ಲ ಅಂತ ಕೇಳ್ತಾರೆ. ಆಗ ಅಲ್ಲ ಸರ್, ಈಗ ತಮಗೆ ಅಧಿಕಾರದಲ್ಲಿ ಒಂದು ಅವಕಾಶ ಇರ್ತದೆ, ಮಾಡ್ಬೋದು. MLA ಗಮನಕ್ಕೆ ತಂದರೆ ಖಂಡಿತ MLA ಇದು ಸರ್ಕಾರದಿಂದ ಹಣ ಬಿಡುಗಡೆ ಮಾಡಿಸಿದ್ರೆ ಖಂಡಿತ ಬರ್ತಾರೆ. ಒಳ್ಳೆ ಸಂಬಳ ಸರ್ಕಾರದಲ್ಲಿ ಕೊಟ್ಟರೆ MBBS ಮಾಡ್ಕೊಂಡು ಇಲ್ಲಿ ನಮ್ಮ ಇರ್ತಾರೆ ಡಾಕ್ಟರ್ಸು ಅಂತ ಹೇಳ್ತಾರೆ. ಆಗ ಈಗ ಹಾಕಿದ್ದೀನಿ ಅಂತ ಹೇಳಿದ್ದಾರೆ, ಜಾರಿ ಮಾಡಿದ್ದೀನಿ ಮುತ್ತಪ್ಪನವರೇ ಅಂತ ಹೇಳಿದ್ದಾರೆ. ಈ ಥರ ಇದೆ ಸರ್. ಆಮೇಲೆ ಒಂದು ಮೂಲಭೂತ ಸೌಕರ್ಯಗಳ ತಗೊಂಡ್ರೆ ಪ್ರಕೃತಿ ವಿಕೋಪದಲ್ಲಿ ಆದವರಿಗೆ ಎರಡನೇ ಲಿಸ್ಟ್ ಆಗಿದೆ. ಆದರೂ ಕೂಡ ಇನ್ನೂ ಕೂಡ MLA ಗಮನಕ್ಕೆ ಬಂದಿಲ್ವೋ ಏನೋ ಗೊತ್ತಿಲ್ಲ. ನಾನು ನನ್ನ ಜಾಗೃತಿ STC ಸಭೆಯಲ್ಲಿ ಕೂಡ ನಾನು ಇದನ್ನು ಪ್ರಸ್ತಾಪ ಮಾಡಿದೆ. ಎರಡನೇ ಮನೆ ಇಲ್ಲ, ಮನೆ ಕಳ್ಕೊಂಡವರು ಎಲ್ಲಿ ಸೋಮವಾರಪೇಟೆ ರಜಗುಂಡಿ, ಕೋರ್ಕೊಲ್ಲಿ ಕಡೆ, ಮಾದಾಪುರ, ಹಟ್ಟಿಹೊಳಿ ಇಂಥ ಕಡೆ ಬಾಡಿಗೆ ಮಾಡ್ಕೊಂಡು ಮನೇಲಿ ಮನೆ ವಾಸ ಮಾಡ್ತಾ ಇದ್ದಾರೆ. ಎಲ್ಲ ಜನರು ಇದ್ದಾರೆ. ಅವರಿಗೆ ಮನೆಯನ್ನು ಕೊಡಬೇಕು. ಆದಷ್ಟು ಶೀಘ್ರಗತಿಯಲ್ಲಿ ಇದನ್ನು DC ಒಪ್ಕೊಂಡಿದ್ದಾರೆ, ಕೊಡ್ತೀವಿ ಅಂತ. MLA ಅಕಸ್ಮಾತ್ ಅದಕ್ಕೆ ಏನಾದ್ರು ಇದಾದರೆ ಕಷ್ಟ ಆಗ್ತದೆ, ನಾವು ಸ್ವಲ್ಪ ನಿಧಾನ ಆಗ್ತದೆ. ಎರಡನೇ ಲಿಸ್ಟಲ್ಲಿ ಬಂದಿದೆ, ಅವರಿಗೆ ಅದನ್ನು ಕೊಡಬೇಕು, ಆದಷ್ಟು ಶೀಘ್ರಗತಿಯಲ್ಲಿ ಕೊಡಬೇಕು ಅಂತ. ಅವ್ರನ್ನ ಬಾಡಿಗೆಯನ್ನು ತಪ್ಪಿಸ್ಬೇಕು. ಅವ್ರಿಗೆ ಸ್ವಂತ ಮನೆಯೂ ಇಲ್ಲ, ಇದನ್ನಿಲ್ಲ. ಒಂದು ಕಡೆ ಕಳೆದ ಸರಿ ಅರಣ್ಯ ಇಲಾಖೆ ಹೋಗಿ ಅದನ್ನು ಖಾಲಿ ಮಾಡಬೇಕು, ಯಾಕಂದ್ರೆ ಜಾಗದಲ್ಲಿ ನಿಮಗೆ ಬದುಕ ಸೂಕ್ತ ಅಲ್ಲ ಅಂತ ಅರಣ್ಯ ಇಲಾಖೆ ಹೇಳಿದಾರಂತೆ. ಹಾಗಾಗಿ ಅವರೆಲ್ಲ ಹೆದರಿ ಈಗ ಎಲ್ಲೆಲ್ಲೂ ಕೂತಿದ್ದಾರೆ. ಅದನ್ನು ಒಕ್ಕಲೆ ಏಳಿಸ್ಬಾರ್ದು ಅಂತ ಈ ತಮ್ಮ ಮೂಲಕ ನಾನು ಒತ್ತಾಯ ಕೊಡ್ತೀನಿ. ಈಗ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ ಪಂಚಾಯತಿಗೆ ನಾನು ಲೆಟರ್ ಕೊಟ್ಟಿದ್ದೀನಿ, ಈಗಾಗಲೇ ನಮ್ಮ ನಿಯೋಗ ಹೋಗಿ ಲೆಟರ್ ಕೊಟ್ಟಿದ್ದೀವಿ. ಹಾಗಾಗಿ ಇದನ್ನು ಆದಷ್ಟು ಶೀಘ್ರಗತಿಯಲ್ಲಿ ಇನ್ನು ಈಗ ಅಧಿಕಾರಿ ಭೇಟಿ ಒಪ್ಕೊಂಡಿದ್ದಾರೆ, ಜಿಲ್ಲಾಧಿಕಾರಿಗಳು ಒಪ್ಕೊಂಡಿದ್ದಾರೆ. ಆದ್ರೂ ಈ ಪತ್ರಿಕೆ ಮೂಲಕ ಬಂದಾಗ ಇನ್ನೊಂದು ಅವ್ರಿಗೆ ಎಚ್ಚರ ಆಗ್ತದೆ ಅಂತ ಅಧಿಕಾರಿಗಳಿಗೆ, ಶಾಸಕರಿಗೆ, ಸಚಿವರುಗಳಿಗೆ ಇದನ್ನು ಗಮನ ಹರಿಸ್ಬೇಕು ಅಂತ ನನ್ನ ಪತ್ರಿಕೆ ಮೂಲಕ ನಾನು ಒತ್ತಡ ಮಾಡ್ತಾ ಇದ್ದೀನಿ. ಯಾಕೆಂದರೆ ಇವತ್ತು ಯಾವುದೇ ಮಾಧ್ಯಮಗಳು ಬಂದಾಗ ಎಲ್ಲ ಕಡೆ ಕೆಲಸ ಆಗಿದ್ದಾವೆ. ಹಾಗಾಗಿ ಇದನ್ನು ತಮ್ಮ ಮೂಲಕ ಮನವಿ ಮಾಡ್ಕೊಳ್ತಿದ್ದೀನಿ. ಇದನ್ನು ಒತ್ತಡ ತಂದು ಅವ್ರಿಗೆ ಸ್ವಲ್ಪ ಬಿಸಿ ಮುಟ್ಟಂಗೆ ಹಾಕಬೇಕು ಅಂತ ಪತ್ರಿಕೆ ಮಾಧ್ಯಮದಲ್ಲಿ, ಮೀಡಿಯಾದಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಸುದ್ದಿಗೋಷ್ಠಿಯಲ್ಲಿ ವೇದಿಕೆಯ ಉಪಾಧ್ಯಕ್ಷ ಫಿರೋಜ್ ಖಾನ್, ಕಾರ್ಯದರ್ಶಿ ಎಚ್.ಟಿ. ಭೋಜಪ್ಪ, ಕುಶಾಲನಗರ ತಾಲೂಕು ಅಧ್ಯಕ್ಷ ಎನ್.ವಿ. ಸಿದ್ದರಾಜು, ಸುಂಟಿಕೊಪ್ಪ ಅಧ್ಯಕ್ಷ ಖಲೀಲ್ ಖಾನ್ ಹಾಜರಿದ್ದರು.